ಸರ್ವ ಸದಸ್ಯರ ನಲವತ್ತನೇ ವರ್ಷದ ವಾರ್ಷಿಕ ಮಹಾಸಭೆ. ಮಂಡ್ಯ ಸಿಟಿ ಕೋಆಪರೇಟಿವ್ ಬ್ಯಾಂಕಿನ ಮಹಾಸಭೆ ಮಂಡ್ಯದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆದ ಘಟನೆ. ಬ್ಯಾಂಕ್ನ ಅಧ್ಯಕ್ಷ ಸಿ ಸುಂದರ್ ಅಧ್ಯಕ್ಷತೆಯಲ್ಲಿ ನಡೆದ ವಾರ್ಷಿಕ ಸಭೆ. ಮೊದಲಿಗೆ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸದಸ್ಯರ ಮಕ್ಕಳು ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಿದ ಆಡಳಿತ ಮಂಡಳಿ. ಇದೇ ವೇಳೆ ಆಡಳಿತ ಮಂಡಳಿಯ ವಾರ್ಷಿಕ ವರದಿ ಪರಿಶೀಲನೆ ಹಾಗೂ ಬ್ಯಾಂಕಿನ ಲಾಭ ಹಾಗೂ ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಚರ್ಚೆ. ಬ್ಯಾಂಕ್ ಇಪ್ಪತ್ತು ಕೋಟಿಗೂ ಹೆಚ್ಚು ವ್ಯವಹಾರ ನಡೆಸುತ್ತಿದೆ. ಪ್ರಸ್ತುತ ಸಾಲಿನಲ್ಲಿ ಲಾಭಾಂಶ ಚೇತರಿಕೆ ಕಾಣುತ್ತಿದೆ ಎಂದು ಸದಸ್ಯರಿಗೆ ಸಂಪೂರ್ಣ ಮಾಹಿತಿ ಕೊಟ್ಟ ಅಧ್ಯಕ್ಷರು. ಸಭೆಯಲ್ಲಿ ಉಪಾಧ್ಯಕ್ಷ ಸತ್ಯ ಸಾವಿತ್ರಿ, ನಿರ್ದೇಶಕರಾದ ಎಚ್ ಅಶೋಕ್, ಕೆರಗೋಡು ಸೋಮಶೇಖರ್, ತಿರುಮಲಾಚಾರಿ, ಆನಂದ್, ಬಿಡಿ ಪುರುಷೋತ್ತಮ, ರಾಘವೇಂದ್ರ, ಸುರೇಶ್ ಸೇರಿ ಹಲವರು ಭಾಗಿ. ವರದಿ ಗಿರೀಶ್, ಮಂಡ್ಯ.
ಸಿಬ್ಬಂದಿಯವರಿಗೂ ಸಹ ನನ್ನ ವಂದನೆಗಳನ್ನ, ಆ, ಕೃತಜ್ಞತೆಗಳನ್ನ ನಾನು ತಿಳಿಸ್ತಾ, ನಾವು ಪ್ರತಿ ವರ್ಷ ಸದಸ್ಯರ ಮಕ್ಕಳಿಗೆ ಪ್ರೋತ್ಸಾಹ ನೀಡುತ್ತಿದ್ದೇವೆ ಮತ್ತು ಅದೇ ರೀತಿ ಈ ಸಾಲಿನಲ್ಲೂ ನೀಡುತ್ತಿದ್ದೇವೆ. ಅದು ಕೂಡ ನಮಗೆ ಖುಷಿ ತಂದಿರತಕ್ಕಂಥದ್ದು. ಮತ್ತು ಈ ಅವಧಿನಲ್ಲಿ ನಮಗೆ ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೆಂಟು ಜನ ಷೇರುದಾರರಿದ್ದಾರೆ. ಆದರೆ ಅದರಲ್ಲಿ ಷೇರು ಬಂಡವಾಳ ಒಂದು ಕೋಟಿ ಆರು ಲಕ್ಷ ಎಪ್ಪತ್ತೇಳು ಸಾವಿರ ಹಾಗೂ ಒಟ್ಟು ಆ, ಒಟ್ಟು ನಮ್ಮ ಒಟ್ಟು ನಮ್ಮ ನಿಧಿ ಇಪ್ಪತ್ತು ಕೋಟಿ ಇಪ್ಪತ್ತು ಕೋಟಿ ಆರು ಲಕ್ಷ. ನಾವು ಈ ಬಾರಿ ಎನ್ ಪಿ ಎಯಿಂದ ಒನ್ ಪಾಯಿಂಟ್ ಒನ್ ಆಗಿರ್ತದೆ. ಮತ್ತು ನಮ್ಮ ಬ್ಯಾಂಕು ಇನ್ನೂ ಅಭಿವೃದ್ಧಿ ಕಾಣಬೇಕಾಗಿದ್ದು, ಇನ್ನು ಮುಂದೆ ಆದರೂ ನಾವು ಮತ್ತು ಬ್ಯಾಂಕಿನ ಸದಸ್ಯರುಗಳು ಕೈಜೋಡಿಸಿ ಅಭಿವೃದ್ಧಿಯತ್ತ ಕೊಂಡೊಯ್ಯಲು ನಿಮ್ಮ ಸಹಕಾರ ಅಗತ್ಯವೆಂದು ನಾನು ಭಾವಿಸುತ್ತೇನೆ. ಮತ್ತೊಮ್ಮೆ ತಮ್ಮಲ್ಲಿ ಕೇಳುವುದೇನೆಂದರೆ, ಮ- ನಾವು ಮಾನ್ಯ ಎಲ್ಲ ಸದಸ್ಯರುಗಳು ತಮ್ಮ ಬ್ಯಾಂಕಿಗೆ ಬರಬೇಕು, ಬ್ಯಾಂಕಿನ ಸಾಲ ಸೌಲಭ್ಯಗಳನ್ನ ಪಡೆದುಕೊಳ್ಳಬೇಕು ಹಾಗೂ ಸಾಲ ಪಡೆದ ಸದಸ್ಯರು ವಾಯ್ದೆಗೆ ಸರಿಯಾಗಿ ಮರುಪಾವತಿ ಮಾಡಿ ಬ್ಯಾಂಕಿನ ಅಭಿವೃದ್ಧಿಗೆ ಸಹಕಾರಿ ಸಹಭಾಗಿಗಳಾಗಬೇಕೆಂದು ಕೇಳಿಕೊಳ್ಳುತ್ತೇನೆ. ಬ್ಯಾಂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಆಡಳಿತ ಮಂಡಳಿಯವರಿಗೂ ಹಾಗೂ ನೌಕರ ವರ್ಗದವರಿಗೂ ಸದಾ ಸಿದ್ಧ ಸಿದ್ಧರಿರುವುದಾಗಿ ತಿಳಿಸಲು ಬಯಸುತ್ತೇನೆ. ಬ್ಯಾಂಕಿಗೆ ಅಭಿವೃದ್ಧಿಗೆ ಸೂಕ್ತ ಸಹಕಾರವನ್ನು ನೀಡುತ್ತಾ ಬಂದಿರುವ ಭಾರತೀಯ ರಿಸರ್ವ್ ಬ್ಯಾಂಕ್ ಅಧಿಕಾರಿಗಳಿಗೂ ಹಾಗೂ ಸಹಕಾರ ಇಲಾಖೆಯ ಅಧಿಕಾರಿಗಳಿಗೂ, ಶಾಸನಬದ್ಧ ಲೆಕ್ಕ ಪರಿಶೋಧಕರಿಗೂ, ಆಂತರಿಕ ಲೆಕ್ಕ ಪರಿಶೋಧಕರಿಗೂ ಹಾಗೂ ಬ್ಯಾಂಕಿನ ಮಾರ್ಗದರ್ಶಕ ಮಾ- ಮಾರ್ಗದರ್ಶನ ನೀಡುತ್ತಾ ಬಂದಿರುವ ಕರ್ನಾಟಕ ರಾಜ್ಯ ಪಟ್ಟಣ ಸಹಕಾರ ಬ್ಯಾಂಕ್ಗಳ ಮಹಾಮಂಡಳ ಬೆಂಗಳೂರು ಇವರಿಗೂ, ಇವರ ಅಧ್ಯಕ್ಷರು, ಆಡಳಿತ ಮಂಡಳಿಗೂ, ನಾವು ವ್ಯವಹರಿಸುತ್ತಿರುವ ಇತರ ಬ್ಯಾಂಕ್ಗಳ ಅಧಿಕಾರಿಗಳಿಗೂ ಹಾಗೂ ಎಲ್ಲ ಸದಸ್ಯರುಗಳಿಗೂ ನನ್ನ.